ನಾಡಿನ ಸಮಸ್ತ ಜನತೆಗೆ ಬಕ್ರೀದ್ ಹಬ್ಬದ ಶುಭಾಶಯಗಳನ್ನು ಕೋರಿದ ವಸ್ತು ಪ್ರದರ್ಶನ ಪ್ರಾಧಿಕಾರದ ಅಧ್ಯಕ್ಷರಾದ ಅಯೂಬ್ ಖಾನ್. ಮೈಸೂರಿನ ಉದಯಗಿರಿಯ ತಮ್ಮ ನಿವಾಸದಲ್ಲಿ ಮಾಧ್ಯಮಗಳ ಜೊತೆ ಮಾತನಾಡಿದ ವಸ್ತು ಪ್ರದರ್ಶನ ಪ್ರಾಧಿಕಾರದ ಅಧ್ಯಕ್ಷರಾದ ಅಯೂಬ್ ಖಾನ್ ಅವರು, ತ್ಯಾಗ ಬಲಿದಾನದ ಸಂಕೇತವಾಗಿರುವ ಬಕ್ರೀದ್ ಹಬ್ಬದ ಶುಭಾಶಯಗಳು ನಾಡಿನ ಸಮಸ್ತ ಜನತೆಗೆ ಕೋರುತ್ತೇನೆ ಹಾಗೂ ಈ ಹಬ್ಬವು ಪವಿತ್ರವಾಗಿದ್ದು ತ್ಯಾಗ ಬಲಿದಾನದ ಸಂಕೇತವಾಗಿ ಇದನ್ನು ನಮ್ಮ ಮುಸ್ಲಿಂ ಬಾಂಧವರು ಆಚರಿಸುತ್ತಾರೆ. ನಾವು ಈ ಭಾಗದಲ್ಲಿ ಹಿಂದೂ ಮುಸ್ಲಿಂ ಎಂದು ಪರಸ್ಪರ ಭೇದ ಭಾವವಿಲ್ಲದೆ ಅಣ್ಣ ತಮ್ಮಂದಿರ ಹಾಗೆ ಸಹಬಾಳ್ವೆಯಿಂದ ಜೀವನ ನಡೆಸುತ್ತಿದ್ದೇವೆ. ನಮ್ಮಲ್ಲಿ ಯಾವುದೇ ಭೇದವಿಲ್ಲ, ನಾವೆಲ್ಲರೂ ಒಂದೇ. ಹಾಗಾಗಿ ಸಮಸ್ತ ನಾಡಿನ ಜನತೆಗೆ ಬಕ್ರೀದ್ ಹಬ್ಬದ ಶುಭಾಶಯಗಳು ಎಂದು ಮಾತನಾಡಿದರು. ಇನ್ನು ಮುಂದುವರೆದು ಮಾತನಾಡಿದ ಅವರು, ನಮ್ಮ ಸರ್ಕಾರ ಯಾವುದೇ ಕಾರಣಕ್ಕೂ ಪಂಚ ಗ್ಯಾರಂಟಿ ಯೋಜನೆಗಳನ್ನು ನಿಲ್ಲಿಸುವುದಿಲ್ಲ ಎಂದು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಹೇಳಿದ್ದಾರೆ. ಇದರ ಹಿನ್ನೆಲೆಯಲ್ಲಿ ವಿರೋಧ ಪಕ್ಷಗಳು ನಮ್ಮ ಪಕ್ಷದ ವಿರುದ್ಧ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡುತ್ತಿದ್ದಾರೆ. ಯಾವುದೇ ಕಾರಣಕ್ಕೂ ನಾವು ಪಂಚ ಗ್ಯಾರಂಟಿಗಳನ್ನು ನಿಲ್ಲಿಸುವುದಿಲ್ಲ. ಬಡವರಿಗಾಗಿ ಮಾಡಿರುವ ಯೋಜನೆಗಳು ನಮ್ಮ ಸರ್ಕಾರ ಇದುವರೆಗೂ ಮುಂದುವರಿಸುತ್ತಲೇ ಇರುತ್ತದೆ. ಅಷ್ಟೇ ಅಲ್ಲದೆ ಪೆಟ್ರೋಲ್ ಡೀಸೆಲ್ ದರದ ಬಗ್ಗೆ ಈಗ ಮಾತನಾಡುತ್ತಿರುವವರು ಕೇಂದ್ರ ಸರ್ಕಾರ ಪೆಟ್ರೋಲ್ ಡೀಸೆಲ್ ಗ್ಯಾಸ್ಗಳ ಬೆಲೆಗಳನ್ನು ಏರಿಸಿದಾಗ ಇವರೆಲ್ಲ ಎಲ್ಲಿ ಹೋಗಿದ್ದರು? ಈಗ ನಮ್ಮ ಸರ್ಕಾರ ಇದೆ ಎಂಬ ಕಾರಣಕ್ಕೆ ಮಾತನಾಡುತ್ತಿದ್ದಾರಲ್ಲ, ಆಗ ನೀವೆಲ್ಲ ಎಲ್ಲಿ ಹೋಗಿದ್ದೀರಿ ಎಂದು ವಿರೋಧ ಪಕ್ಷದ ವಿರುದ್ಧ ಪರೋಕ್ಷವಾಗಿ ಟೀಕಿಸಿದರು.
ಅನುಸರಿಸ್ಕೊಂಡು ತಮ್ಮ ತಮ್ಮ ಮನೆಯಲ್ಲಿ ಆ ಪ್ರಾಣಿಗಳನ್ನು ವಧೆ ಮಾಡ್ತಾರಂತ ಹೇಳ್ತಾ ಮತ್ತೊಮ್ಮೆ ಎಲ್ಲರಿಗೂ ಬಕ್ರೀದ್ ಹಬ್ಬದ ಶುಭಾಶಯಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ವಿರೋಧ ಪಕ್ಷದವರು ಸುಮಾರು 30-40 ರೂಪಾಯಿ ಜಾಸ್ತಿ ಆದಾಗ ಉಸಿರಾಡಿಲ್ಲ. ಸಿಲಿಂಡ್ರ್ ಬೆಲೆ ಮೋದಿಯವರು ಏರಿಕೆ ಮಾಡಿದಾಗ, ಜಾಸ್ತಿ ಮಾಡಿದಾಗ 400 ರೂಪಾಯಿಯಿಂದ 800 ರೂಪಾಯಿ, 900 ರೂಪಾಯಿ ಮಾಡಿದ್ರು ಉಸಿರಾಡದೆ ಮನೇಲಿ ಕೂತಿದ್ರು. ಈಗ ಕಾರಣಾಂತರದಿಂದ 1-2 ರೂಪಾಯಿ ಜಾಸ್ತಿ ಆಗಿದೆ. ಬರುವ ದಿನಗಳಲ್ಲಿ ನಮ್ಮ ಸರ್ಕಾರ ಇದು ಕೂಡ ಸರಿಪಡಿಸ್ತದೆ. ಪರಿಸ್ಥಿತಿ ನೋಡಿ ಇವತ್ತಿನ ನಮ್ಮ ಸರ್ಕಾರದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರು ಒಂದು ತೀರ್ಮಾನ ತಗೊಂಡಾರೆ. ಬಹುಶಃ ಮುಂದಿನ ದಿನಗಳಲ್ಲಿ ಸರಿಪಡಿಸ್ತಾರೆ. ವಿರೋಧ ಪಕ್ಷಗಳು ಈ ನಾಟಕ ಇದೆಲ್ಲ ಬೇರೆ. ಮೋದಿ ಸರ್ಕಾರದಲ್ಲಿ ಒಂದೊಂದು ಸತಿಗೆ 10-10 ರೂಪಾಯಿ ಜಾಸ್ತಿ ಆಗಿತ್ತು.
10 ವರ್ಷದಲ್ಲಿ 50 ರೂಪಾಯಿ 60 ರೂಪಾಯಿ ಜಾಸ್ತಿ ಮಾಡೋರು ಪೆಟ್ರೋಲ್ ಡೀಸೆಲ್ ಬೆಲೆ. ಈ ಗ್ಯಾಸ್ ಬೆಲೆನೂ ಜಾಸ್ತಿ ಮಾಡಿರೋದು ನಾವೆಲ್ಲ ನೋಡಿದ್ದೀವಿ. ಆಗ ಯಾಕೆ ಕುಸರಾಡಿಲ್ಲ? ಇವತ್ತು ಬೀದಿಗೆ ಇಳೀತಾ ಇದ್ದಾರೆ, ನಿಜ ಬರ್ತಾ ಇದ್ದಾರೆ. ಆಗ ಸಾರ್ವಜನಿಕರ ಗಮನಕ್ಕೆ ಬಿಡಲಿಲ್ಲ ಇವರಿಗೆಲ್ಲ. ಇವತ್ತು ಸಾರ್ವಜನಿಕರು ಹಾಗೀಗಂತ ಹೇಳಿ ಆಚೆ ಬರ್ತಾ ಇರೋದು ಇದೆಲ್ಲ ಒಂದು ರಾಜಕೀಯ ನಾಟಕ. ಈ ನಾಟಕವನ್ನು ಬಿಡಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಕೇಳ್ತೀನಿ. ಗ್ಯಾರಂಟಿಗಳು ಅಂತ ಹೆಚ್ಚು ಕಡಿಮೆ ಒಂದು ವರ್ಷ ಆಗ್ತದೆ ಸರ್ಕಾರ ಬಂದು. ಒಂದು ವರ್ಷದಿಂದ ಕೊಟ್ಕೊಂಡೇ ಬರ್ತಾಯಿದ್ದೀವಿ. ಮುಂದಿನ 4 ವರ್ಷ ಕೊಟ್ಟೇ ಕೊಡ್ತೀವಿ. ಈಗಾಗಲೇ ಸನ್ಮಾನ್ಯ ಮುಖ್ಯಮಂತ್ರಿಗಳು ಸ್ಪಷ್ಟವಾಗಿ ಹೇಳೋರು, ನಾನು ಗ್ಯಾರಂಟಿ ಕೊಡ್ತಾ ಇರೋದು ಬಡವರಿಗೋಸ್ಕರ, ಬಡವ್ರಿಗೆ ನಾನು ಕೊಟ್ಟೇ ಕೊಡ್ತೀನಿ ಅಂತ. ಅದು ಬಂದೇ ಬರ್ತದೆ ಖಂಡಿತ. ಇವರು ಗ್ಯಾರಂಟಿಗಳು ತೊಗೊಂಡು ಆ ಕಾಲದಿಂದನೂ ಒಂದು ವರ್ಷದಿಂದನೂ ಒಂದಲ್ಲ ಒಂದು ಹೇಳಿಕೆಗಳು ಕೊಟ್ಕೊಂಡು ಬರ್ತಾನೆ ಇದ್ದಾರೆ. ಒಂದು ಸತಿ ಹಣ ಇಲ್ಲ, ಎಲ್ಲಿಂದ ಕೊಡ್ತಾರೆ ಬಡವರು, ಹೆಂಗೆ ಕೊಡ್ತಾರೆ ಅಂದರು, ಎಲ್ಲ ಪ್ರಶ್ನೆ ಮೇಲೆ ಪ್ರಶ್ನೆಗಳು ಹಾಕ್ಕೊಂಡು ಸುಮ್ಮನೆ ಕನ್ಫ್ಯೂಸ್ ಮಾಡ್ತಾಯಿದ್ರು ಪಬ್ಲಿಕ್ಕು. ಯಾವಾಗ ಕೊಟ್ಟಾಯಿತು, ಬೊಕ್ಕಸ ಖಾಲಿ ಮಾಡಿಬಿಡ್ತಾರೆ, ಬೊಕ್ಕಸ ಖಾಲಿ ಮಾಡಿಬಿಡ್ತಾರೆ ಅಂತ ಇದ್ದಾರೆ. ಈಗ ಈ ಚುನಾವಣೆ ಆದಮೇಲೆ ತಿರ್ಗಾ 4-5 ದಿವಸ ನಡೀತು, ನಿಲ್ಲಿಸ್ಬಿಡ್ತಾರೆ ಗ್ಯಾರಂಟಿ, ಓಟ್ ಬಂದಿಲ್ಲ ಅಂತ ಹಾಗೆ ಅಂತ. ಯಾವಾಗ ಸ್ಪಷ್ಟವಾಗಿ ನಮ್ಮ ಮುಖ್ಯಮಂತ್ರಿಗಳು ಹೇಳಿದ್ರು, ಗ್ಯಾರಂಟಿಗಳು ಯಾವುದೇ ಕಾರಣಕ್ಕೂ ನಾನು ನಿಲ್ಲಿಸಲ್ಲ, ಮುಂದುವರಿಸ್ತೀನಿ, ಗ್ಯಾರಂಟಿ ಚುನಾವಣೆಗೂ ಏನು ಸಂಬಂಧ ಇಲ್ಲ ಅಂತ. ಈಗ ಹೊಸದಾಗಿ ಈ ರೀತಿ ಒಂದು ಸ್ಟೇಟ್ಮೆಂಟ್ಸ್ಗಳು ಮಾಡೋಕ್ಕೆ ಸ್ಟಾರ್ಟ್ ಮಾಡೋದು.